ಮುಗಳಖೋಡ ಪಟ್ಟಣದ ಪುರಸಭೆಯಲ್ಲಿ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಡಿ ಮುನ್ನೂರ ಆರು ಹೊಲಿಗೆ ಯಂತ್ರವನ್ನ ಫಲಾನುಭವಿಗಳಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ವಿತರಿಸಿದರು. ರಾಯಭಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಪುರಸಭೆ ವತಿಯಿಂದ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಡಿಯಲ್ಲಿ ನೀಡಲಾಗಿರುವಂತಹ ಹೊಲಿಗೆ ಯಂತ್ರ ವಿತರಿಸುವಲ್ಲಿ ತಾರತಮ್ಯ ಎಸಗಿ ಈಗಾಗಲೇ ಪಟ್ಟಿಯಲ್ಲಿ ಇರುವ ಅರ್ಹರ ಹೆಸರನ್ನ ತೆಗೆದುಹಾಕಿ ಬೇರೆ ಫಲಾನುಭವಿಗಳ ಹೆಸರನ್ನ ಸೇರಿಸಿದ್ದರಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮಹಿಳೆಯರು ಪುರಸಭೆಯ ಮುಂದೆ ಸಾಯಂಕಾಲ ಪುರಸಭೆಗೆ ಬೀಗ ಜಡಿದು ಪ್ರತಿಭಟನೆ ಮಾಡಿದ್ದಾರೆ. ಪರಿಸ್ಥಿತಿ ವಿಕೋಪಕ್ಕೆ ತಿರುಗುತ್ತಿದ್ದಂತೆ ಘಟನಾ ಸ್ಥಳಕ್ಕೆ ಆಗಮಿಸಿದ ಹಾರೋಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ ಸಿಬ್ಬಂದಿ ವರ್ಗ ಪರಿಸ್ಥಿತಿಯನ್ನ ಹತೋಟಿಗೆ ತೆಗೆದುಕೊಂಡು ತಿಳಿಗೊಳಿಸಿದ್ದಾರೆ. ಈ ಎಡವಟ್ಟು ಕುರಿತು ಮಾಜಿ ಶಾಸಕ ಪಿ ರಾಜೀವ್ ಅವರು ಲೋಕಾಯುಕ್ತರಿಗೆ ದೂರು ದಾಖಲಿಸುವುದಾಗಿ ಮುಗಳಖೋಡ ಪುರಸಭೆ ಮುಖ್ಯಾಧಿಕಾರಿ ಉದಯ್ ಕುಮಾರ್ ಕಾಂಬ್ಳೆ ಅವರಿಗೆ ದೂರವಾಣಿಯ ಮೂಲಕ ಕರೆ ಮಾಡಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ಏನು ಇದು? ನಾನು ಎಂ ಎಲ್ ಎ ಇದ್ದಾಗ ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಯ್ಕೆ ಮಾಡಿರೋದು. ಮಿಷನ್ ಬಂದು ಎಷ್ಟು ದಿನ ಆಯ್ತು?
ಹೌದು ಮಿಷನ್ ಬಂದು ಸರ್, ಈಗ ಒಂದ್ ಎರಡು ಮೂರು ಮೂರು ತಿಂಗಳಾಯ್ತು ಸರ್.
ಮೂರ್ ತಿಂಗಳವರೆಗೂ ನೀವು ಅಕ್ರಮವಾಗಿ ಇಟ್ಕೊಂಡ ಹಾಗೆ ಸರ್ಕಾರಿ ಯೋಜನೆ
ಹೌದು ಸರ್.
ಅದು ಫಲಾನುಭವಿಗೆ ತಕ್ಷಣ ಮುಟ್ಟಿಸ್ಲಿಲ್ಲ ಅಂದ್ರೆ ನೀವು ಸರ್ಕಾರಿ ವೇತನ ಕೊಟ್ಟು ನಿಮ್ಮನ್ನ ಪಗಾರ ಕೊಟ್ಟು ಇಟ್ಟಿರೋದೇ ಈ ಉದ್ದೇಶಕ್ಕೆ.
ಹೌದು ಸರ್. ಹೌದು ಸರ್, ಹೌದು ಸರ್.
ಸರ್ಕಾರದ ಯೋಜನೆ ವಿಳಂಬ ಇಲ್ಲದೆ ಫಲಾನುಭವಿಗೆ ಮುಟ್ಟಿಸ್ಬೇಕು ಅಂತ.
Yes sir, yes sir.
ಈಗ ಉದಾಹರಣೆಗೆ ಏನ್ರ ಹೆಸರು, ಒಂದು ಅಮ್ಮನ ಹೆಸರು ಲಲಿತಾ ರಾಮಚಂದ್ರ ಕಾಂಬಳೆ ಅಥವಾ ಮೀನಾಕ್ಷಿ ದಯಾನಂದ ಕುರಾಡೆ, ಆ, ಅಶ್ವಿನಿ ಮಾದರ್, ರಜನಿ ದಾಸರ್, ಇವರ ಹೆಸರಿಗೆ ಸರ್ಕಾರ ಮಂಜೂರು ಮಾಡಿ ನನ್ನ ಅವಧಿಯಲ್ಲಿ ಈಗ ಬಿಡುಗಡೆ ಆಗಿದೆ.
ಹೌದು ಸರ್. ಎಸ್, ಹೌದು ಸರ್. ಹೌದು ಸರ್.
ಬಿಡುಗಡೆ ಆಗಿದ್ದು ನೀವು ಒಂದು ತಿಂಗಳು ಆ ಫಲಾನುಭವಿಗೆ ಮುಟ್ಟಿಸ್ಲಾರದೆ ಅಕ್ರಮವಾಗಿ ನೀವು ಇಟ್ಕೊಂಡ್ರಿ ಅಂದ್ರೆ ನಿಮ್ಮದು ತಪ್ಪಲ್ವಾ?
ಸರ್, ಈಗ ನಾವೆಲ್ಲ ಅದನ್ನ ಎಲ್ಲ ಕೊಡತ್ತಿದ್ವಿ ಸರ್.
ಹಾ
ಅದ ಮುನ್ನೂರ ಎಪ್ಪತ್ನಾಲ್ಕು ಫಲಾನುಭವಿ ಇದಾರೆ ಸರ್.
ಹಾ ಮೂರ್ನೂರ ಎಪ್ ಮೂರ್ನೂರ ಎಪ್ಪತ್ತೆರಡು.
ಅದ್ರಾಗ ಸರ್, ಹಾ, ಎಪ್ಪತ್ತೆರಡು ಸರ್.
ಹ್ಮ್ ಈಗ ನಾನು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ. ನಾಳೆನೆ ನಾಳೆನೆ ನಾನು ರಿಜಿಸ್ಟರ್ ಮಾಡಿದ್ರೆ ನಿಮ್ಮನ್ನ ನೀವು ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ತೀರಿ?
ಈಗ ಮೊನ್ನೆ ಸರ್ ಕೊಡ್ತೀವಿ ಸರ್ ಸಾಕು.
ಸೋಮವಾರ ಹನ್ನೊಂದು ಗಂಟೆಗೆ
ಹೌದು ಸರ್. ಹೌದು sir.
ಅರ್ಹ ಫಲಾನುಭವಿಗಳಿಗೆ, ಈಗಾಗಲೇ ಆಯ್ಕೆ ಆಗಿರೋ ಫಲಾನುಭವಿಗಳಿಗೆ ಕೊಡ್ಲಿಲ್ಲ ಅಂದ್ರೆ ಹನ್ನೆರಡೂವರೆ ಗಂಟೆಗೆ ಲೋಕಾಯುಕ್ತಕ್ಕೆ ಕೇಸ್ ರಿಜಿಸ್ಟರ್ ಮಾಡಿ ನಿನ್ನ ಮೇಲಿನ ಅಧಿಕಾರಿಯಿಂದ ಕೊಡಿಸೋ ತಾಕತ್ತಿದೆ ನಮಗೆ ಕಾನೂನು ಪ್ರಕಾರ.
Yes sir, yes sir. ಹೌದು ಸರ್.
ಗೊತ್ತಾಯ್ತು?
ಎಸ್ ಎಸ್ ಸರ್, ಸೋಮವಾರ ಸರ್.
ಎಸ್ ಸರ್, ಆಗ್ಲಿ.
Mahadeva Kamble, Satellite News Kannada, Raybag.